Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು N T A U G C NET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಈ ಒಂದು ಅಡ್ಮಿಷನ್ ಅಡ್ಮಿಷನ್ ಟಿಕೆಟ್ ಅಂದರೆ ಪ್ರವೇಶ ಪತ್ರ ಬಿಡುಗಡೆಯ ಕುರಿತು ಡಿಸ್ಕಷನ್ ಅನ್ನು ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು N T A U G C ನೆಟ್ಗಾಗಿ preparation ಅನ್ನು ಮಾಡ್ತಾ ಇದ್ದೀರಾ, ಇಲ್ಲಿ paper one teaching and research aptitude preparation ಸಲುವಾಗಿ Global Online Kannada ವತಿಯಿಂದ ನಾವು ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. Five thousand plus M C Q P D F ಅನ್ನು ಕೊಡ್ತಾ ಇದ್ದೀವಿ. P Y Qs with answers and explanation ಅನ್ನು ನೀಡ್ತಾ ಇದ್ದೀವಿ. ಈ ಎಲ್ಲ ಮಟೀರಿಯಲ್ ನೀವು ಕೆಲವೇ ದಿನಗಳಲ್ಲಿ ಎರಡು ಮೂರು ದಿನದಲ್ಲಿ ಓದಿ ಮುಗಿಸಬಹುದು. ಸೊ ಇದರಿಂದ ನಿಮಗೆ ಪೇಪರ್ ಒನ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ಈ ಕಂಪ್ಲೀಟ್ ಮಟೀರಿಯಲ್ ಇಂಗ್ಲೀಷ್, ಕನ್ನಡ, ಹಿಂದಿ ಮೂರು ಲ್ಯಾಂಗ್ವೇಜ್ನಲ್ಲಿ ನಿಮಗೆ ದೊರೀತಾ ಇದೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಈ ಎಲ್ಲ ಮಟೀರಿಯಲನ್ನು ಪಡೆದುಕೊಳ್ಬೋದು. ಸೊ ಇಲ್ಲಿ ಐವತ್ತು ಮಾಕ್ ಟೆಸ್ಟ್ಗಳ ಪಿ ಡಿ ಎಫ್ ಇದ್ದಾವೆ, five thousand plus M C Q P D F ಇದೆ ಮತ್ತು ಎಲ್ಲ previous year question papers, answers and explanation ಇದೆ. ಸೊ ಎಲ್ಲವನ್ನು ನೀವು ಒಂದು ಸಾರಿ ರಿವಿಷನ್ ಮಾಡಿಕೊಂಡ್ರೆ ಪೇಪರ್ ಒನ್ಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ಇದನ್ನು ಈ ಮಟೀರಿಯಲ್ ನೀವು ಪಡೆದುಕೊಂಡ್ರೆ ಮುಂದೆ ಬರುವ ಕೆ ಸೆಟ್ ಪೇಪರ್ ಒನ್ ಕೋರ್ಸನ್ನು ನೀವು ಉಚಿತವಾಗಿ ಪಡೆಯಲಿದ್ದೀರಿ. ಸೊ ಅದೇ ರೀತಿ ಪೇಪರ್ ಟೂಗಾಗಿ notes and M C Q ಸೆಟ್ಟನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದೀವಿ. ತುಂಬಾ ಕಾಂಪ್ರಿಹೆನ್ಸಿವ್ ಆಗಿರೋ ನೋಟ್ಸನ್ನು ನಿಮಗೆ ನೀಡ್ತಾ ಇದ್ದೀವಿ. ಇದನ್ನು ನೀವು ಕೆಲವೇ ದಿನಗಳಲ್ಲಿ ಓದಿ ಮುಗಿಸ್ಬೋದು. ಸೊ ಇದರಿಂದ ನಿಮಗೆ ಪೇಪರ್ ಟು ಪ್ರಿಪ್ರೇಷನ್ಗೆ ಕೂಡ ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ಅದೇ ರೀತಿ ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. ಸೊ ಹಾಗಾದರೆ ಈ ಒಂದು N T U G C NET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಸೊ ಯಾವಾಗ ಅಡ್ಮಿಷನ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋಬೇಕಂತ ನೋಡ್ತಾ ಇದ್ದೀವಿ. ಸೊ ಇದು ಈ ಒಂದು ನೋಟಿಸ್ ಏನಿದೆ twenty two six two thousand twenty ಫೈವ್ಗೆ release ಆಗಿದೆ. ಸೊ ಅದೇ ರೀತಿಯಲ್ಲಿ ಸಬ್ಜೆಕ್ಟ್ ಬಂದುಬಿಟ್ಟು release of admission card for U G C NET two thousand twenty five. So ಇಲ್ಲಿ the national testing agency ಅಂದರೆ ಎನ್ ಟಿ ಎನಿಂದ ಈ ಒಂದು ಎಕ್ಸಾಮಿನೇಷನನ್ನು ಕಂಡಕ್ಟ್ ಮಾಡಲಾಗ್ತಾ ಇದೆ. ಸೊ ಈ ಒಂದು examination U G C NET June twenty twenty five examination for eighty five subject ಅಂದರೆ ಎಂಬತ್ತೈದು ವಿಷಯಗಳಲ್ಲಿ ಈ ಒಂದು ಎಕ್ಸಾಮಿನೇಷನನ್ನು ನಡೆಸಲಾಗುತ್ತೆ. ಸೊ ಇದು ಸಿ ಬಿ ಟಿ ಮೋಡ್ ಇರುತ್ತೆ, ಅಂದರೆ ಕಂಪ್ಯೂಟರ್ ಬೇಸ್ಡ್ ಇರುತ್ತೆ, ಆನ್ಲೈನ್ ಟೆಸ್ಟ್ ಇರುತ್ತೆ. So mode at different cities across the country from twenty five June two thousand twenty five to twenty nine June twenty June two thousand twenty five ಅಂದರೆ ಇಪ್ಪತ್ತೈದು ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಒಂದು ಎಕ್ಸಾಮಿನೇಷನ್ ನಡೀತಾ ಇದೆ. The candidates have already been intimated about the city and date of examination. So ಎಲ್ಲ ವಿದ್ಯಾರ್ಥಿಗಳಿಗೆ ಇವಾಗಲೇ ತಮ್ಮ ಒಂದು ಎಕ್ಸಾಮಿನೇಷನ್ ಸೆಂಟರ್ ಮತ್ತು ಡೇಟ್ ಆಫ್ ಎಕ್ಸಾಮಿನೇಷನ್ ಬಗ್ಗೆ ಎಲ್ಲ ಗೊತ್ತಿದೆ. The admit admit cards for U G C NET June two thousand twenty five examination to be conducted on twenty fifth June two thousand twenty five have been released today. So ಯಾವ್ದು ಯಾರೆಲ್ಲ ವಿದ್ಯಾರ್ಥಿಗಳ ಎಕ್ಸಾಮಿನೇಷನ್ ಇಪ್ಪತ್ತೈದು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೀತಾ ಇದೆ, ಅವರ ಒಂದು ಅಡ್ಮಿಟ್ ಕಾರ್ಡ್ ರಿಲೀಸ್ ಆಗಿದೆ, ನೀವು ಇವತ್ತು ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ನೆನಪಿಡಬೇಕು. ಸೊ ಯಾರೆಲ್ಲ ವಿದ್ಯಾರ್ಥಿಗಳ ಒಂದು examination twenty five June two thousand twenty ಫೈವ್ಗೆ ಇದೆ, ಅವರೊಂದು ಅಡ್ಮಿಟ್ ಕಾರ್ಡನ್ನು ನೀವು ಇವತ್ತು ರಿಲೀಸ್ ಮಾಡಲಾಗಿದೆ. ಸೊ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. So the candidates are advised to download their admit admit card of U G C NET June June two thousand twenty five. So using their application number and date Of birth along with the undertaking from the website. So ನೀವು ನಿಮ್ಮ ಈ ಒಂದು ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡಿಕೊಳ್ಳಲು ನಿಮಗೆ ಈ ಒಂದು ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಇವೆರಡನ್ನ ಬಳಸಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಈ ಒಂದು ವೆಬ್ಸೈಟನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ನಿಮ್ಮ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. So in case of in case any candidate fees difficult facing difficult in downloading the admit card or discrepancy in the details contained in the admit card, candidates for U G C NET June twenty twenty-five, he or she can contact. ಇಲ್ಲಿ ನಿಮ್ಗೆ ಏನಾದರೂ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗಲಿಲ್ಲ ಅಂತಂದರೆ, ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳಲು ಏನಾದರೂ ಸಮಸ್ಯೆ ಆದರೆ, ಸೊ ನೀವು ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಈ ಒಂದು ಇಮೇಲ್ಗೆ ನೀವು ರಿಪ್ಲೈಯನ್ನು ನೀಡಬಹುದು. So the candidates are advised to keep visiting the official website. So ಇನ್ನು ಮುಂದಿನ ಯಾವುದೇ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನೀವು ವೆಬ್ಸೈಟನ್ನು ವಿಸಿಟ್ ಮಾಡ್ತಾ ಇರಬೇಕು. ಸೊ ಈ ರೀತಿಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು N T U G C ನೆಟ್ಗೆ prepare ಮಾಡ್ತಾ ಇದ್ದೀರಾ, ನಾವು ಪೇಪರ್ ಒನ್ನಲ್ಲಿ ನಿಮಗೆ ಈ ಒಂದು ಕಂಪ್ಲೀಟ್ ಮಟೀರಿಯಲನ್ನು ನೀಡ್ತಾ ಇದ್ದೀವಿ. ಇದು ಪೂರ್ತಿ ರಿವಿಷನ್ ಮಟೀರಿಯಲ್ ಆಗಿದೆ. ಇದರಲ್ಲಿ ನೀವು ಇವತ್ತು ಮಾಕ್ ಟೆಸ್ಟ್ಗಳಿಂದ ಮಾಕ್ ಟೆಸ್ಟ್ಗಳನ್ನು ಪಿ ಡಿ ಎಫ್ ಅನ್ನು ಓದ್ಕೊಳ್ತಾ ಇದ್ದೀರಾ, five thousand plus M C Qs P D F ಅನ್ನು ಓದ್ಕೊಳ್ತಾ ಇದ್ದೀರಾ, ಪಿ ವೈ ಕ್ಯೂಸ್ ಅನ್ನು ಅಟೆಂಡ್ ಆಗ್ತಾ ಇದ್ದೀರಾ. ಸೊ ಇದರಿಂದ ಕಂಪ್ಲೀಟ್ ರಿವಿಷನ್ ನಿಮಗೆ ಇಲ್ಲಿ ಸಾಧ್ಯವಾಗ್ತಾ ಇದೆ. Yes, I wish all the best to all. Thank you.